ಕೋತ ಆ ಕಡೆ ಈ ಕಡೆ ಹುಡ್ಕ್ಯಾಡ್ಕೋತ ಹೊಂಟಿರು. ಬರೋದಕ್ಕ ಒಂದು ಮುದುಕಿ ಬ್ಯಾಸಿಗೆ ದಿನ ತೊಗರಿ ಗುಣಕ ಆಯ್ತಿತ್ತು ಹೊಲ್ದಾಗ, ನ್ಯಾರ ಹೊಲ್ದಾಗ. ಅವಾಗ ಅವ್ರು ಅಂದರು, ಅಲ್ಲ ಇವನು ಅವನು ಕುರ್ಸಲೇನು ಮುದುಕಿ ಹಿನೈಗೆ ತಟ್ಟನ್ಯಾಗ ಹಾಯ್ಕೊಂಡು ಹೊತ್ಕೊಂಡು ಬಂದೆವು, ತಟ್ಟನ್ಯಂದ ಹಾರಿ ಹೋಗಿ ಗುಣಕ ಆಯ್ಲಕತ್ತ, ಹಿಡೀರಿ ಬಿಡಬೇಡ ಅಂದರು, ಹಿಡೀರಿ ಬಿಡಬೇಡ ಅಂದರು. ಅವಾಗ ಹೋಗಿ ಆ ಮುದುಕಿಗತ್ತಾರ, ನಾವು ತಟ್ಟನ್ಯಾಗ ಹಾಯ್ಕೊಂಡು ತೊಗೊಂಡು ಬಂದೀವಿ, ನೀ ಇಲ್ಲಿ ಬಂದು ಕಟ್ಟಿಗೆ ಆಯ್ಲಕತ್ತೇನು ನಡಿ ಅಂತೇಳಿ ಅದಕ್ಕೆ ತೆಕ್ಕಿಗೆ ಹಿಡಿದ್ರು. ಅವಾಗ ಆ ಮುದುಕಿ ಅಳ್ಳಕತ್ತು, ಏ ಮಕ್ಕಳೇ ಸತ್ತಕ್ಕೆ ನಾಲ್ರು ಕುಂಬಾರಿ ಮುದುಕಿ ಸತ್ತದ, ನನಗೆ ಯಾಕೆ ಹಿಡಿದ್ರಿ ಬಿಡ್ರಿ ಅತ್ತಿತ್ತು ಮುದುಕಿ. ಖರೆ ನಿಷೇಧ ಆಗಿ ಇವ್ರು ಬಿಡಲಿಲ್ಲ ಮುದುಕಿಗೆ. ಇವು ಕಿಚ್ಚು ತುಳಿಯೋದು ಭಾಳ ಮುಖ್ಯ ಅಲ್ಲ. ಇಲ್ಲಿ ಒಳಗೊಂದು ಕಿಚ್ಚದ, ಯಾವುದು? ಹೊಟ್ಟಿ ಕಿಚ್ಚ. ಆ ಇರ್ಬದ್ದೇವ್ರ ಮುಂದ ಮೊಹರಮದ ತುಳಿಯೋ ಕಿಚ್ಚು ಮುಖ್ಯ ಅಲ್ಲ, ಆ ಕಿಚ್ಚು ತುಳಿಯೋದು ಮುಖ್ಯ ಅಲ್ಲ. ನಿಮ್ಮ ಹೊಟ್ಟಿ ಕಿಚ್ಚ ಅನ್ನಂಥದ್ದು ಒಮ್ಮೆ ತುಳಿದ್ರಿ ಅಂದ್ರೆ ಜೀವನದೊಳಗೆ ನೀವು ಮುಕ್ತಿ ದಾರಿ ಇದು ತಾನೇ ಸಿಗ್ತದೆ, ನೀವು ತಿಳ್ಕೊಂಡು ಹೋಗ್ರಿ. ಇದು ಆಗಬೇಕಾದ್ರೆ ಏನು ಮಾಡ್ಬೇಕ್ರಿ? ಈ ಹೊಟ್ಟಿ ಕಿಚ್ಚು ತುಳಿಬೇಕಾದ್ರೆ ಏನು ಮಾಡ್ಬೇಕ್ರಿ? ನಿಮ್ಮಲ್ಲಿ ಕಾಮ, ಕ್ರೋಧ, ಮದ, ಮಚ್ಚರ, ಲೋಭ, ಮೋಹ ಅನ್ನುವಂಥದ್ದು ಇವೆಲ್ಲ ಮೊದಲು ಹೊರಗೆ ಹಾಕಬೇಕು. ನಿಮ್ಮಲ್ಲಿ ಹೊರಗೆ ಹಾಕಬೇಕು. ಹೊರಗೆ ಹಾಕಬೇಕಂತ ನೀವು ಹತ್ತಿರ ಕರೆ ಅದು ನಿಮ್ಮ ಒಳಗೆ ಬಿಟ್ಟು ಹೋಗಲ್ಲ. ಯಾವ ಯಾಕೆ ಹೋಗಲ್ಲ? ಯಾವ ಅವು ಮೊದಲೇ ನಿಮ್ಮಲ್ಲಿ ಅಂಟುಕೊಂಡು ಬಿಟ್ಟ ಹೊಲಿಗೆ ಹಾಕದಂಗೆ ಆಗ್ಯಾವು. ಹೋಗ್ತಾವೆ ಹ್ಯಾಂಗ? ಹೋಗ್ತಾವೆ ಹ್ಯಾಂಗ? ನೀವು ಏನು ಮಾಡ್ಬೇಕಂತ ಕೇಳಿದ್ರೆ ನಾವೊಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಕೋರಿ. ತುಂಗಳಂತ ಊರಾಗ ಒಂದು 6 ಮಂದಿ ಕುಡುಕರಿದ್ರಂತ. ಬಹುತೇಕ ಇಲ್ಲಿ ಯಾರೂ ಇಲ್ಲ, ಬಹುತೇಕ ಅದನ್ನೇ ಒಂದು ಖುಷಿ ಪಡ್ಬೇಕು ನಾ ಜೀವನದಾಗ. ಯಾಕಂದ್ರೆ ನಾ ಬಂದು 4-5 ದಿವಸ ಆಯಿತು, ಒಬ್ಬರು ಹಿಂಗೆ ನೋಡಿಲ್ಲ. ಸುಮ್ಮ ಉದಾಹರಣೆಗೆ ಹೇಳ್ತೀನಿ ನಿಮ್ಗೆ ಕೇಳ್ರಿ. ನಾ 6 ಮಂದಿ ಕುಡುಕರಿದ್ರಂತ. 6 ಮಂದಿ ಕುಡುಕರು ಊರಾಗ ಒಂದು ಚಲೋ ಕೆಲಸ ನಡೆದ್ರು ನಡುಗೂಡವ್ರಲ್ಲ, ಒಂದು ಕೆಟ್ಟ ಕೆಲಸ ನಡೆದ್ರು ನಡುಗೂಡವ್ರಲ್ಲ. ಮುಂದೆ ಒಂದಿನ ಆ ಊರಾಗ ಒಂದು ಕುಂಬಾರ ಮುದುಕಿ ಸತ್ತಂತ. ಕುಂಬಾರ ಮುದುಕಿ ಸತ್ತಂತ. ಅವಾಗ ಊರಾಗ 4 ಮಂದಿ ಹಿರಿಯರ ಕಲ್ತು ಅದಕ್ಕೆ ಅಂತಿಮ ಸಂಸ್ಕಾರ ಮಾಡ್ಬೇಕಂತ 4 ಮಂದಿ ದೊಡ್ಡವರು ಕೂಡ್ಯಾರ. ಅವಾಗ ಇವ್ರು 6 ಮಂದಿ ಕುಡುಕರು ಸುಮ್ಮ ಕುಂದಿರ್ಲಿಲ್ಲ. ಇವ್ರು ಹೋಗಿ ಅಂದ್ರತ್ತ ಅವ್ರಿಗೆ ದೊಡ್ಡವ್ರಿಗೆ ಏನಂತ, ಏ ಈ ಮುದುಕಿ ಹೆಣ ಒಯ್ಯವ್ರು ನಾವು, ಹಡ್ಡವ್ರು ನಾವು, ಉಣವ್ರು ನಾವು, ನಿಮ್ದು ಏನೂ ಇಲ್ಲ ನಡ್ರಿ ಮನೆಗೆ ಅಂದ್ರತ್ತ ದೊಡ್ಡವ್ರಿಗೆ. ಅವಾಗ ಅವ್ರು ದೊಡ್ಡವ್ರು ಅಂದರು, ಯಾ ನೀವು ಕುಡುಕ್ ಸುಳಿ ಮಕ್ಕಳು, ಯುವಕರ ಸಂಗಟ ನಾವ್ರಿ ಏನು ಮಾಡೋದದ, ಇವು ಹೋಗ್ಲಿ ಬಿಡು, ಆ ಹ್ಯಾಂಗೂ ಮುದುಕಿ ಸತ್ತದ, ಅದು ಕೊಯ್ದು ಎಲ್ಲಿ ಯಾಕೆ ಮಣ್ಣರೇ ಮಾಡ್ಲಕ್ಕ, ಎಲ್ಲರ ಒಯ್ದು ಯಾಕೆ ಹೋಗೋದು ಬರ್ಲಕ್ಕ ಬಿಡು ಅಂತೇಳಿ ತಿಳ್ಕೊಂಡು ಅವರು ಹಿರಿಯರು ದೂರ ಹೋದರು. ಅವರು 6 ಮಂದಿ ಕುಡುಕರು ಕಲ್ತು ಮಾತಾಡ್ಲಕತ್ತಾರತ್ತ, ನೋಡು ನಾವು ಹೇಳಿದ ಮಾತಿಗೆ ದೊಡ್ಡವರು ಬಿಟ್ಟು ಹೋಗ್ಯಾರ, ನಾವು ಒಂದು ಕೆಲಸ ಮಾಡೋನಿ. ಏನು ಕೆಲಸ ಮಾಡೋನಿ? ನಾವು 6 ಮಂದಿ ಕುಡುಕರದಾಗ ಒಂದಿಬ್ಬರು ಕುಣಿ ಹೊಡಿಲಾಕ ಹೋಗುನಿ, 4 ಮಂದಿ ಈ ಹೆಣ ಕಟ್ಕೊಂಡು ಚಟ್ಟ ಕಟ್ಕೊಂಡು ಹೊತ್ಕೊಂಡು ಹೋಗೋಣ. ಇಬ್ಬರು ಹೋಗಿ ಗೋರೆ ಹೊಡೆದರು. ನಾಲ್ಕು ಮಂದಿ ಕೂಡ್ಕೊಂಡು ಒಂದು ತಟ್ಟು ಕಟ್ಕೊಂಡು ತಟ್ಟಿನ್ಯಾಗ ಮುದುಕಿ ಹಣ ಹಾಯ್ಕೊಂಡು ಇವರು ಆ ಕಡೆ ಈ ಕಡೆ ನಿಷೇಧ ಜೋಲಿ ಹೊಡ್ಕೋತ ಜೋಲಿ ಹೊಡ್ಕೋತ ಹೊಂಟ್ರು. ಹೋಗಿ ಸಮಾಧಿ ಬಲ್ಲಿ ಹೋಗಿ ಆ ಗೋರಿ ಬಲ್ಲಿ ಹೋಗಿ ಆ ಹೆಣ ಇಳಿಸ್ತಾರ. ಆ ತಟ್ಟಿನ್ಯಾಗ ಹೆಣನೇ ಇಲ್ಲ, ತಟ್ಟಿನ್ಯಾಗ ಹೆಣನೇ ಇಲ್ಲ. ಅವಾಗ ಹೋಗಿ ಆ ಕಡೆ ಈ ಕಡೆ ಹುಡುಕ್ಯಾಡಕತ್ತರು. ಏ ನೋಡು ಕುರ್ಸಾಲೇನ ಮುದುಕಿ ಆ ತಟ್ನ್ಯಾಗ ಹಾಯ್ಕೊಂಡು ಹೊತ್ಕೊಂಡು ಬಂದೆವು, ಯಾಕಡೆ ಹೋಯ್ತು ನೋಡ ಕೋತ ಆ ಕಡೆ ಈ ಕಡೆ ಹುಡುಕ್ಯಾಡ್ಕೋತ ಹೊಂಟಿರು. ಬರೋದಕ್ಕ ಒಂದು ಮುದುಕಿ ಬ್ಯಾಸಿಗೆ ದಿನ ತೊಗರಿ ಗುಣಕ ಆಯ್ತಿತ್ತು ಹೊಲ್ದಾಗ, ನ್ಯಾರ ಹೊಲ್ದಾಗ. ಅವಾಗ ಅವ್ರು ಅಂದರು, ಅಲ್ಲ ಇವನು ಅವನು ಕುರ್ಸಾಲೇನ ಮುದುಕಿ ಹಿನೈಗೆ ತಟ್ಟಿನ್ಯಾಗ ಹಾಯ್ಕೊಂಡು ಹೊತ್ಕೊಂಡು ಬಂದೆವು, ತಟ್ಟಿನ್ಯಾಂದ ಹಾರಿ ಹೋಗಿ ಗುಣಕ ಆಯ್ಲಕತ್ತ, ಹಿಡೀರಿ ಬಿಡಬೇಡ ಅಂದರು, ಹಿಡೀರಿ ಬಿಡಬೇಡ ಅಂದರು. ಅವಾಗ ಹೋಗಿ ಆ ಮುದುಕಿಗತ್ತಾರ, ನಾವು ತಟ್ನ್ಯಾಗ ಹಾಯ್ಕೊಂಡು ತೊಗೊಂಡು ಬಂದೀವಿ, ನೀ ಇಲ್ಲಿ ಬಂದು ಕಟ್ಟಿಗೆ ಆಯ್ಲಕತ್ತೇನು ನಡಿ ಅಂತೇಳಿ ಅದಕ್ಕೆ ತೆಕ್ಕಿಗೆ ಹಿಡಿದ್ರು. ಅವಾಗ ಆ ಮುದುಕಿ ಅಳ್ಳಕತ್ತು, ಏ ಮಕ್ಕಳೇ ಸತ್ತಕ್ಕೆ ನಾ ಅಲ್ರು, ಕುಂಬಾರಿ ಮುದುಕಿ ಸತ್ತದ, ನನಗೆ ಯಾಕೆ ಹಿಡಿದ್ರಿ ಬಿಡ್ರಿ ಅತ್ತಿತ್ತು ಮುದುಕಿ. ಖರೆ ನಿಷೇಧ ಇವ್ರು ಬಿಡಲಿಲ್ಲ ಮುದುಕಿಗೆ. ತಗೊಂಡು ಒಯ್ದರು. ಆ ಮುದುಕಿ ಎಟ್ಟು ಹತ್ತು ಎಟ್ಟು ಬಬ್ಬೆ ಕೊಟ್ಟಿದ್ರು, ಇವ್ರೇನು ಕೇಳಿಲ್ಲ, ನಿಷೇಧ ಆಗಿದ್ರು ಮಕ್ಕಳು. ಒಯ್ದು ಗೋರ್ಯಾಗಿಟ್ಟು ಮಣ್ಣು ಮುಚ್ಚಿದ್ರು. ಮುಚ್ಚಿ ಮನೆ ಕಡೆ ಹೊಂಟಿರು. ಮನೆ ಕಡೆ ಬರೋದ್ರಾಗ ಊರು ಸಮೀಪ ಬರೋದ್ರಾಗ ಇವರು ಆ ಕಡೆ ಈ ಕಡೆ ಆ ಮುದುಕಿ ಹಣ ತೊಗೊಂಡು ಹೊಂಟಿದ್ರಲ್ಲ, ನಿಷೇಧಾಗ ಆ ಕಡೆ ಈ ಕಡೆ ಜೋಲಿ ಹೊಡ್ಕೊಂಡು ಬರೋದ್ರಾಗ ಊರು ದಂಡೆಗೆ ಬಿದ್ದಿತ್ತು ಮುದುಕಿ ಹಣ. ಅವಾಗ ಆ ಮುದುಕಿ ಹಣ ನೋಡಿ ಅಂದರು, ಕುರ್ಸಾಲೇನ ಮುದುಕಿ ಹಿನೈಗೆ ಒಯ್ದು ಮಣ್ಣು ಮಾಡಿ ಬಂದೆವು, ಮತ್ತೆ ಹೊಳ್ಳಿ ಬಂದು ಕಾಲ ಬಿದ್ದು ನೋಡು, ಹಿಡೀರ ಆ ಮುದುಕಿ ಹಣ, ಈ ಸಲ ಮಣ್ಣು ಮಾಡೋದು ಬೇಡ, ಊರು ಮುಂದೆ ಗೌಡ್ರು ಬಾಯ ಅದ, ಗೌಡ್ರು ಬಾಯಾಗ ಒಯ್ದು ಹೋಗ್ಯಾನಂದ್ರು. ಗೌಡ್ರು ಬಾಯಾಗ ಒಯ್ದು ಹೋಗ್ಯಾನ. ಮುದುಕಿ ಹಣ ತೊಗೊಂಡ್ರು, ತೊಗೊಂಡು ಗೌಡ್ರು ಬಾಯಿಗೆ ಹೋದರು. ಗೌಡ್ರು ಬಾಯಿಗೆ ಹೋಗಿ ಆ ಗೌಡ್ರು ಬಾಯಾಗ ಒಗಿಬೇಕತ್ತಿದ್ರು, ಅದೇ ಬಾಯಾಗ ಅಗಸರು ಮುದುಕಿ ಒಗ್ಯಾಣ ಒಗಿತಿತ್ತು, ಅಗಸರು ಮುದುಕಿ ಒಗ್ಯಾಣ ಒಗಿತಿತ್ತು. ಈ ಮುದುಕಿಗೆ ಒಗ್ಯದ ಆ ಮುದುಕಿ ನೋಡ್ತು, ದಿಕ್ಕುಟ್ಲೆ ಒಗ್ಯಾಣ ಅಲ್ಲೇ ಇಟ್ಟು ಓಡಕ್ಕೆ ಛಲ ಮಾಡ್ತು. ಅವಾಗ ಇವ್ರತ್ತಾರ, ಏ ನೋಡ್ರೋ ಮುದುಕಿಗೆ ಜರ ಜಾಗೃತಿಯಿಂದ ಹೋಗಿರಿ, ಇನ್ನ ಈಗ ಮಣ್ಣು ಮಾಡಿ ಬಂದೆವು, ಆ ಮುದುಕಿ ಇಲ್ಲಿ ಬಂದು ಬಿದ್ದದ, ಈ ಸಲ ಬಾಯಾಗ ಒಗಿತೀವಿ ಮತ್ತೆ ಆ ಕಡೆ ಹಾರಿ ಹೋಗಂಗದ ನೋಡಿ ಒಗಿರಿ ಅಂತೇಳಿ ಆ ಮುದುಕಿಗೆ ಒಗದ್ರು. ಈ ಮುದುಕಿ ಹಾರ್ಲಕ್ಕೆ ಛಲ ಮಾಡ್ತು. ಅಲ್ಲ ಇವು ನಾವು ಕುರ್ಸಲೇನ ಮುದುಕಿ ಇನ್ನ ಈಗ ಬಾಯಾಗ ಒಗದೀವಿ ಮತ್ತೆ ಓಡಕತ್ ಹಿಡ್ರಿ ಬಿಡಬೇಡ ಅಂದ್ರೆ ಆ ಮುದುಕಿ ಒಂದು ಹಿಡಿದ್ರು. ಅವಾಗ ಮುದುಕಿ ಅಳ್ಳಕತ್ತು, ಏ ಮಕ್ಕಳ ಸತ್ತಕ್ಕಿ ನಾ ಅಲ್ರೋ ಕುಂಬಾರ ಮುದುಕಿ ಸತ್ತದ, ಆ ನನಗ್ಯಾಕೆ ಹಿಡಿದ್ರಿ ಬಿಡ್ರಿ ಅಂತ ಅದು ರಂಬಾಟ ಮಾಡಿದ್ರು. ಇವ್ರು ನಿಷೇಧ ಕೇಳಿಲ್ಲ. ಅದೊಂದು ಮುದುಕಿಗೆ ಹಿಡಿದು, ಏ ಈ ಮುದುಕಿ ಹಿಂಗಾದ್ರೆ ಬಿಡಂಗೆ ಕಾಣಲ್ಲ, ಅಲ್ಲಿ ಮುಚ್ಚಿ ಬಂದೆ ಅಂದರು, ಮತ್ತೆ ದಾರ್ಯಾಗ ಬಂದು ಬಿದ್ದದ, ದಾರ್ಯಾಗ ಬಂದು ಬಿದ್ದದ ಅಂದ್ರೆ ಈ ಬಾಯಾಗ ಒಗದೀವಿ, ಬಾಯಾಗ ಒಗದು ಅಂದ್ರು ಮತ್ತೆ ಮ್ಯಾಲ ಬಂದದ, ಈ ಸಲ ಹಾಗೆ ಒಗ್ಯದ ಬೇಡ, ಲಟ್ಟನೊಂದು ಬಂಡಿಗಲ್ ಕಟ್ಟೆ ಒಗೆ.
ಲಟ್ಟದೊಂದು ಬಂಡಿಗಲ್ಲು ಕಟ್ಟಿ ಒಗ್ಯಾನ ಅಂತೇಳಿ ಲಟ್ಟದೊಂದು ಬಂಡಿಗಲ್ಲು ಕಟ್ಟಿ ಒಗದರು. ಏಸ್ ಮಂದಿ ಕೊಲ್ದ್ರಿ ಮಕ್ಕಳು? ಮೂರು ಮಂದಿಗೆ. ಎರಡು ಜೀವಂತ ಇದ್ದಿದ್ದಕ್ಕೆ, ಒಂದು ಸತ್ತಿದಕ್ಕೆ. ಏಸ್ ಮಂದಿ? ಮೂರು ಮಂದಿಗೆ. ಬಹುತೇಕ ನಾ ಹೇಳ್ದ ನಿಮಗೆ ಆರು ಮಂದಿ ಕುಡುಕ್ರತ್ ಹೇಳಿದೆ. ಕುಡುಕರು ಇಲ್ಲಿ ಹೊರಗಿನವರಲ್ಲ, ನಮ್ಮ ಶರೀರದೊಳಗದಾರ ಆರು ಮಂದಿ ಕುಡುಕರು. ಅವ್ರು ಯಾರಂತ ಕೇಳಿದ್ರೆ ಕಾಮ, ಕ್ರೋಧ, ಮದ, ಮಚ್ಚರ, ಲೋಭ.
ಸಿಂಧಿ ಕುಡಿಬ್ಯಾಡೋ, ಶರಿ ಕುಡಿಬ್ಯಾಡೋ.
ಹೌದು.
ಸಿಂಧಿ ಕುಡಿಬ್ಯಾಡೋ, ಶರೆ ಕುಡಿಬ್ಯಾಡೋ, ಸಿಂಧಿ ಕುಡಿಬ್ಯಾಡೋ, ಹಾಲ ಕುಡಿಯೋ ತಮ್ಮ. ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ದಿನಮಾನ ಅಂಥದ್ದು ಬಂದು ಕೂತ ಮಾಡೋದೇನದು? ಬಹುತೇಕ ಇವು ಲೈಟ್ ಚಲೋ ಪಿಕ್ಚರ್ ನಡೆದಾಗ ಅಡ್ವರ್ಟೈಸ್ ಬಿದ್ದಂಗೆ ಮಾಡ್ಲಕತ್ತ. ಅದಕ್ಕಾಗಿ ಗವಾಯಿಗಳು ಹಾಡಿದ್ರು, ಹೆಂಡ ಕುಡಿಬ್ಯಾಡೋ, ಹಾಲ ಕುಡಿಯೋ ತಮ್ಮ, ದಂಡ ಕಟ್ಟಬ್ಯಾಡ, ಮಾಡೋ ದಾನ ಧರ್ಮ. ಬಹುತೇಕ ನಾನು ನೋಡ್ಲಕತ್ತೀನಿ ತಾಯಿದೇರಿ ಯವ್ವ, ಸಿದ್ದರಾಮಯ್ಯ 2-2 ಸಾವಿರ ಗೃಹಲಕ್ಷ್ಮಿ ಹಾಕ್ಯಾನ. ಸುಮ್ಮ ಅದ್ರಾಗಿಟ್ಟು ಗವಾಯಿಗಳಿಗೆ ಒಂದೊಂದು ಸಾವಿರ ಕೊಟ್ರೆ ಅಂದ್ರೆ ಅವಿಟ್ಟು ಸುಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ಹೋಗ್ತಾ. ಖರೆ ಕೇಳ್ತೀರಿ, ಖರೆ ಮಾಡಂಗಿಲ್ಲ. ಅದಕ್ಕೆ ಬಸವಣ್ಣಪ್ಪ ಹೇಳ್ದ, ನುಡದಂತೆ ನಡೆಯದಿದ್ದರೆ ಎಂತೊಲಿವನು ಕೂಡಲ ಸಂಗಮ ದೇವ. ಮಜೆ ಅದ, ಏನು ಮಾಡೋದು ಅದು? ಅಕೌಂಟಿಗೆ ಬರ್ತಾವ, ಗಾಂಡದೇರಿಗೆ ಹೇಳಾರ ತೊಗೊಂಡು ಕುಂದಿರ್ತೀರಿ ನೀವು ಆಧಾರ್ ಕಾರ್ಡ್ ಮ್ಯಾಲ. ಹಂಗದ ದಿನಮಾನ, ಹಂಗದ. ಜೀವನದಲ್ಲಿ ವಿಷಯ ಏನು ಅದಂತ ಕೇಳಿದರೆ, ಹರಪೂಜೆ, ಗುರು ಸೇವೆ, ವರಪುಣ್ಯ. ವರಪುಣ್ಯ ಅಂದ್ರೆ ಎಂಥದ್ದು ಇರ್ತದೆವ? ಏನು ಬೆಳಗಿರ್ತದ, ಕರ್ಗಿರ್ತದ, ಕೆಂಪಗಿರ್ತದ? ನೋಡಿರೇನು ಯಾರೇ? ಹೇಳೋರ್ದು ಕೇಳಿರಿ ಖರೆ. ವರಪುಣ್ಯ ಎಂಥದ್ದಿರ್ತದ ಇದು ತಿಳ್ಕೊಬೇಕಾಗ್ಯದ, ಭಾಳ ಮಜಾ ಅದ. ವರಪುಣ್ಯ ಜೀವನದಲ್ಲಿ ಪಡ್ಕೋಬೇಕಾದರೆ ನಾವು ಏನು ಮಾಡಬೇಕು? ಇದು ಮೊದಲು ನಾವು ವಿಚಾರ ಮಾಡಬೇಕು. ಬಹುತೇಕ ಪುಣ್ಯ ಅನ್ನೋದು ಹೆಂಗಿರ್ತದ?